ಚನ್ನಪಟ್ಟಣದ ನೂತನ ಶಾಸಕರಾಗಿರುವಂತಹ CP Yogeshwar ಅವರು ಕೂಡ ಇವತ್ತು ಚನ್ನಪಟ್ಟಣದ ಅಭಿವೃದ್ಧಿಗೆ ಪಣ ತೊಟ್ಟು ನಿಂತಿದ್ದಾರೆ. ಸಾಕಷ್ಟು ಇವತ್ತು ಸಭೆಗಳನ್ನು ಕೂಡ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಮ್ಮೊಟ್ಟಿಗೆ CP Yogeshwar ಅವರಿಂದ ಮಾತಾಡ್ಸ್ತೇನೆ. ಸರ್, ಈಗಾಗಲೇ ನೂತನ ಶಾಸಕರಾಗಿ ಆಯ್ಕೆಯಾಗಿದ್ದೀರಿ, ಚನ್ನಪಟ್ಟಣ ನಿಮಗೇನು ಹೊಸದೇನಲ್ಲ, ಹೇಗಿದೆ ಸರ್ ಮುಂದಿನ ನಿಮ್ಮ ಗುರಿಗಳು, ಅಭಿವೃದ್ಧಿಯ ಯೋಜನೆಗಳು?
ಭಾಳ ಕಠಿಣವಾದಂಥ ಚಾಲೆಂಜ್ಗಳಿದೆ. ಈಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕುಮಾರಸ್ವಾಮಿಯವರ ಅಸಡ್ಡೆಯಿಂದ, ಉದಾಸೀನದಿಂದ, 6-7 ವರ್ಷದಿಂದ ಸರಿಯಾದಂಥ ವ್ಯವಸ್ಥಿತವಾಗಿ ತಾಲೂಕಿನ ಆಡಳಿತ ನಡೀತಾ ಇರಲಿಲ್ಲ. ಎಲ್ಲ ಅಸ್ತವ್ಯಸ್ತ ಆಗಿತ್ತು, ಅವ್ಯವಸ್ಥೆ ಆಗಿತ್ತು. ಅದನ್ನು ಸರಿ ಮಾಡಬೇಕಾದಂಥ ಕೆಲಸ ಭಾಳ ಇದೆ. ಇವತ್ತು ಚನ್ನಪಟ್ಟಣ ನಗರದ ಸಭೆ ಕರೆದಿದ್ದೀನಿ. ಈಗ ಇನ್ನು 2-3 ದಿವಸದಲ್ಲಿ ಗ್ರಾಮೀಣ ಪ್ರದೇಶ ಸಭೆ ಕರೆದಿದ್ದೀವಿ. ಹಾಗೆ ಹಂತ ಹಂತವಾಗಿ ಇದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಇದೆ, ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಡ್ತೀವಿ.
ಸರ್, ತಾವು ಹೇಳ್ತಾ ಇದ್ದೀರಿ ಸರ್, ಕಾಂಗ್ರೆಸ್ನ ಏನು JDSನ ಹಲವು ನಾಯಕರುಗಳು ಕೂಡ ಹೇಳ್ತಿರೋ ಪಕ್ಷದಲ್ಲಿ ಅಸ್ತಿತ್ವ ಇಲ್ಲ ಅಂತ ಅನ್ನುವಂಥ ಕಾರಣಕ್ಕೆ ಕಾಂಗ್ರೆಸ್ ಸೇರ್ಪಡೆಯಾಗುವಂಥ ಸಾಧ್ಯತೆಗಳಿದೆ ಅಂತ. ಆ ನಿಟ್ಟಿನಲ್ಲಿ ಏನಾದ್ರು ತಾವು ನಾಯಕತ್ವವನ್ನು ವಹಿಸ್ಕೋತೀರಾ ಸರ್?
ನಾನು ಹೇಳೋದನ್ನು ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಬಹಳ ಚಾಲೆಂಜ್ ಮಾಡಿಕೊಂಡು ದೇವೇಗೌಡರು, ಕುಮಾರಸ್ವಾಮಿಯವರು ಅವ್ರ ಮಗ ನಿಖಿಲ್ ಅವ್ರನ್ನ ತಂದು ತಾಲೂಕಲ್ಲಿ ಚುನಾವಣೆ ನಿಲ್ಲಿಸಿದಾಗ್ಲೇ ಇದು JDSನ ಅಸ್ತಿತ್ವದ ವಿಚಾರ ಆಗಿತ್ತು. ಇಲ್ಲಿ ಸೋತ ಮೇಲೆ ಹಳೆ ಮೈಸೂರು ಭಾಗದಲ್ಲಿ ರಾಮನಗರ ಜಿಲ್ಲೆನೇ JDSನ ಹೃದಯ, ಅಲ್ಲೇ ಸೋತ ಮೇಲೆ ಇನ್ನೆಲ್ಲಿದೆ ಪಕ್ಷ? ಹಾಗಾಗಿ ನಾನು ಹೇಳ್ತಾ ಇರೋದು, ನಿಮ್ಮ ನಾಯಕರೇ, ದಂಡನಾಯಕರೇ ಸೋತೋಗಿದ್ದಾರೆ. ನೀವು ಸೈನಿಕರಿಗೆ ಏನಪ್ಪ ಕೆಲಸ ಇಲ್ಲಿ? ನೀವು ಬೇರೆ ಬೇರೆ ಇದು ನಿಮ್ಮ ನಿಮ್ಮ ಅನುಕೂಲಗಳು ನೋಡ್ಕೋಬೇಕಾಗತ್ತೆ. ಸಾರ್ವಜನಿಕರ ಜೀವನದಲ್ಲಿ ಇರಬೇಕು ಅಂತಂದರೆ JDSಇಂದ ಭವಿಷ್ಯ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ. ಸತ್ಯನೂ ಕೂಡ ಇದು.
ಸರ್, ನಾನು ಹೇಳ್ತಾ ಇರೋದು ಈಗ ಕಾಂಗ್ರೆಸ್ನಿಂದ ಏನಾದ್ರು ಆ ಟಾಸ್ಕನ್ನು ನೀಡಿದ್ರೆ, JDSನ ನಾಯಕರನ್ನ ಕಾಂಗ್ರೆಸ್ಗೆ ಟಾಸ್ಕನ್ನು ನೀಡಿದ್ರೆ ತಾವು ಒಪ್ಕೊಂತೀರಾ ಸರ್?
ಒಂದು ನಿಮಿಷ ಅಣ್ಣ, ನಾನು ಯಾಕೆ ಒಪ್ಕೊಳ್ಳಲ್ರಿ? ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷ ಏನು ಹೇಳುತ್ತೆ ನಾನು ಮಾಡೇ ಮಾಡ್ತೀನಿ. ಆದರೆ ನಾನು ಹೇಳೋದು ನಮ್ಗೆ ಅವಶ್ಯಕತೆ ಇಲ್ಲ. 139 ಜನ ಶಾಸಕರಿದ್ದೀವಿ. JDSನ ಶಾಸಕರು ಇವತ್ತು ಅವ್ರ ಪಕ್ಷ ನಶಿಸೋಗ್ತಾ ಇರೋದ್ರಿಂದ ಪರ್ಯಾಯವಾಗಿ ಅವರೇ ಆಲೋಚನೆ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಈಗ ಏನು ರಾಜ್ಯದ ಜನತೆ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೀನಿ. ಈಗ ಚಾಲೆಂಜ್ ಮಾಡಿದಂಥ ದೇವೇಗೌಡರು ಸಕ್ಸಸ್ ಆಗಿಲ್ಲ ಅಂದಮೇಲೆ ಅವರು ಪಕ್ಷನ ಡಿಸಾಲ್ವ್ ಮಾಡಬೇಕು. ಇನ್ನೇನಿದೆ? ಇಂಥ ಉಪಚುನಾವಣೆಯಲ್ಲಿ ಮೊಮ್ಮಗನ್ನೇ ಗೆಲ್ಸ್ಕೋದು ಪಕ್ಷ ಯಾಕೆ ಬೇಕು? ಬರೀ ಒಕ್ಕಲಿಗರನ್ನ ನೀವು ಬಳಸ್ಕೊಂಡು ಬಳಸ್ಕೊಂಡು ನಿಮ್ಮ ಸ್ವಾರ್ಥನೇ ಸಾಧನೆ ಮಾಡ್ಕೊಂಡು ಹೋದರೆ ಇವತ್ತು ಸಮಾಜ ಒಪ್ತಲ್ವ ನಿಮ್ಮನ್ನು? ಏನು ಮೇಜರ್ ಕಮ್ಯುನಿಟಿ ಏನಿದೆ ಆ ಸಮಾಜದಿಂದ ನೀವು ಪಕ್ಷ ಉಳ್ಕೊಂಡಿತ್ತು, ನಿಮ್ಮಿಂದ ನಿರೀಕ್ಷೆ ಮಾಡ್ದೆಲ್ಲ ಹುಸಿ ಆಗ್ತಾ ಇದೆಯಲ್ಲ. ನೀವು ಒಕ್ಕಲಿಗರ ಶಕ್ತಿನ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದೀರಿ, ನಿಮ್ಮ ಕುಟುಂಬಕ್ಕೆ ಇವತ್ತು ಬಳಸ್ಕೊತಾ ಇದ್ದೀರಿ, ನಿಮ್ಮ ಮೊಮ್ಮಗನ್ನೇ ನೀವು ಗೆಲ್ಸ್ಕೊಂಡು ಹೋಗಿಲ್ಲ ಅಂದಮೇಲೆ ಇನ್ನೂ ಶಾಸಕನ ಗೆಲ್ಲಿಸ್ತೀರಿ ನೀವು ಮುಂದಕ್ಕೆ. ಹಾಗಾಗಿ ನೀವು ತೀರ್ಮಾನ ಮಾಡಿ ಶಾಸಕರಂತ ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ನಿಮ್ಮ JDSನ ನಾಯಕರು ಸರ್, ನಿಮ್ಮ ಸ್ನೇಹಿತರ ಬಗ್ಗೆ ಹೇಳ್ತೇನೆ. ನಿಮ್ಮ ಸ್ನೇಹಿತರು ಏನಾದರೂ ನಿಮ್ಗಾದಂಥ ಪರಿಸ್ಥಿತಿ ಬಂತು ಅನ್ನುವಂಥ ಕಾರಣಕ್ಕೆ ನಿಮ್ಮನ್ನೇನಾದ್ರು ಸಂಪರ್ಕ ಮಾಡಿದ್ರೆ ಕಾಂಗ್ರೆಸ್ ಕರ್ಕೊಂಡು ಹೋಗ್ತೀರಾ?
ಬಂದರೆ ನಾನು ಅವ್ರನ್ನ ಖಂಡಿತ ಅವ್ರನ್ನ ಸ್ವಾಗತ ಮಾಡ್ತೀನಿ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಅದರಲ್ಲೇನು ಅನುಮಾನ ಅಷ್ಟೇ ಬೇಕಾಗಿತ್ತು ತೊಂದರೆ.
ಇದಿಷ್ಟು CP Yogeshwar ಅವರ ಮಾತು. ಕ್ಯಾಮ್ರಾ ಮಾದೇವಸ್ವಾಮಿ ಕರುಣೆಗಲ, Republic Kannada, ರಾಮನಗರ. ಚನ್ನಪಟ್ಟಣದ ನೂತನ ಶಾಸಕರಾಗಿರುವಂತಹ CP Yogeshwar ಅವರು ಕೂಡ ಇವತ್ತು ಚನ್ನಪಟ್ಟಣದ ಅಭಿವೃದ್ಧಿಗೆ ಪಣ ತೊಟ್ಟು ನಿಂತಿದ್ದಾರೆ. ಸಾಕಷ್ಟು ಇವತ್ತು ಸಭೆಗಳನ್ನು ಕೂಡ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಮ್ಮೊಟ್ಟಿಗೆ CP Yogeshwar ಅವರಿಂದ ಮಾತಾಡ್ಸ್ತೇನೆ. ಸರ್, ಈಗಾಗಲೇ ನೂತನ ಶಾಸಕರಾಗಿ ಆಯ್ಕೆಯಾಗಿದ್ದೀರಿ, ಚನ್ನಪಟ್ಟಣ ನಿಮಗೇನು ಹೊಸದೇನಲ್ಲ, ಹೇಗಿದೆ ಸರ್ ಮುಂದಿನ ನಿಮ್ಮ ಗುರಿಗಳು, ಅಭಿವೃದ್ಧಿಯ ಯೋಜನೆಗಳು?
ಭಾಳ ಕಠಿಣವಾದಂಥ ಚಾಲೆಂಜ್ಗಳಿದೆ. ಈಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕುಮಾರಸ್ವಾಮಿಯವರ ಅಸಡ್ಡೆಯಿಂದ, ಉದಾಸೀನದಿಂದ, 6-7 ವರ್ಷದಿಂದ ಸರಿಯಾದಂಥ ವ್ಯವಸ್ಥಿತವಾಗಿ ತಾಲೂಕಿನ ಆಡಳಿತ ನಡೀತಾ ಇರಲಿಲ್ಲ. ಎಲ್ಲ ಅಸ್ತವ್ಯಸ್ತ ಆಗಿತ್ತು, ಅವ್ಯವಸ್ಥೆ ಆಗಿತ್ತು. ಅದನ್ನು ಸರಿ ಮಾಡಬೇಕಾದಂಥ ಕೆಲಸ ಭಾಳ ಇದೆ. ಇವತ್ತು ಚನ್ನಪಟ್ಟಣ ನಗರದ ಸಭೆ ಕರೆದಿದ್ದೀನಿ. ಈಗ ಇನ್ನು 2-3 ದಿವಸದಲ್ಲಿ ಗ್ರಾಮೀಣ ಪ್ರದೇಶ ಸಭೆ ಕರೆದಿದ್ದೀವಿ. ಹಾಗೆ ಹಂತ ಹಂತವಾಗಿ ಇದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಇದೆ, ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಡ್ತೀವಿ.
ಸರ್, ತಾವು ಹೇಳ್ತಾ ಇದ್ದೀರಿ ಸರ್, ಕಾಂಗ್ರೆಸ್ನ ಏನು JDSನ ಹಲವು ನಾಯಕರುಗಳು ಕೂಡ ಹೇಳ್ತಿರೋ ಪಕ್ಷದಲ್ಲಿ ಅಸ್ತಿತ್ವ ಇಲ್ಲ ಅಂತ ಅನ್ನುವಂಥ ಕಾರಣಕ್ಕೆ ಕಾಂಗ್ರೆಸ್ ಸೇರ್ಪಡೆಯಾಗುವಂಥ ಸಾಧ್ಯತೆಗಳಿದೆ ಅಂತ. ಆ ನಿಟ್ಟಿನಲ್ಲಿ ಏನಾದ್ರು ತಾವು ನಾಯಕತ್ವವನ್ನು ವಹಿಸ್ಕೋತೀರಾ ಸರ್?
ನಾನು ಹೇಳೋದನ್ನು ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಬಹಳ ಚಾಲೆಂಜ್ ಮಾಡಿಕೊಂಡು ದೇವೇಗೌಡರು, ಕುಮಾರಸ್ವಾಮಿಯವರು ಅವ್ರ ಮಗ ನಿಖಿಲ್ ಅವ್ರನ್ನ ತಂದು ತಾಲೂಕಲ್ಲಿ ಚುನಾವಣೆ ನಿಲ್ಲಿಸಿದಾಗ್ಲೇ ಇದು JDSನ ಅಸ್ತಿತ್ವದ ವಿಚಾರ ಆಗಿತ್ತು. ಇಲ್ಲಿ ಸೋತ ಮೇಲೆ ಹಳೆ ಮೈಸೂರು ಭಾಗದಲ್ಲಿ ರಾಮನಗರ ಜಿಲ್ಲೆನೇ JDSನ ಹೃದಯ, ಅಲ್ಲೇ ಸೋತ ಮೇಲೆ ಇನ್ನೆಲ್ಲಿದೆ ಪಕ್ಷ? ಹಾಗಾಗಿ ನಾನು ಹೇಳ್ತಾ ಇರೋದು, ನಿಮ್ಮ ನಾಯಕರೇ, ದಂಡನಾಯಕರೇ ಸೋತೋಗಿದ್ದಾರೆ. ನೀವು ಸೈನಿಕರಿಗೆ ಏನಪ್ಪ ಕೆಲಸ ಇಲ್ಲಿ? ನೀವು ಬೇರೆ ಬೇರೆ ಇದು ನಿಮ್ಮ ನಿಮ್ಮ ಅನುಕೂಲಗಳು ನೋಡ್ಕೋಬೇಕಾಗತ್ತೆ. ಸಾರ್ವಜನಿಕರ ಜೀವನದಲ್ಲಿ ಇರಬೇಕು ಅಂತಂದರೆ JDSಇಂದ ಭವಿಷ್ಯ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ. ಸತ್ಯನೂ ಕೂಡ ಇದು.
ಸರ್, ನಾನು ಹೇಳ್ತಾ ಇರೋದು ಈಗ ಕಾಂಗ್ರೆಸ್ನಿಂದ ಏನಾದ್ರು ಆ ಟಾಸ್ಕನ್ನು ನೀಡಿದ್ರೆ, JDSನ ನಾಯಕರನ್ನ ಕಾಂಗ್ರೆಸ್ಗೆ ಟಾಸ್ಕನ್ನು ನೀಡಿದ್ರೆ ತಾವು ಒಪ್ಕೊಂತೀರಾ ಸರ್?
ಒಂದು ನಿಮಿಷ ಅಣ್ಣ, ನಾನು ಯಾಕೆ ಒಪ್ಕೊಳ್ಳಲ್ರಿ? ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷ ಏನು ಹೇಳುತ್ತೆ ನಾನು ಮಾಡೇ ಮಾಡ್ತೀನಿ. ಆದರೆ ನಾನು ಹೇಳೋದು ನಮ್ಗೆ ಅವಶ್ಯಕತೆ ಇಲ್ಲ. 139 ಜನ ಶಾಸಕರಿದ್ದೀವಿ. JDSನ ಶಾಸಕರು ಇವತ್ತು ಅವ್ರ ಪಕ್ಷ ನಶಿಸೋಗ್ತಾ ಇರೋದ್ರಿಂದ ಪರ್ಯಾಯವಾಗಿ ಅವರೇ ಆಲೋಚನೆ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಈಗ ಏನು ರಾಜ್ಯದ ಜನತೆ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೀನಿ. ಈಗ ಚಾಲೆಂಜ್ ಮಾಡಿದಂಥ ದೇವೇಗೌಡರು ಸಕ್ಸಸ್ ಆಗಿಲ್ಲ ಅಂದಮೇಲೆ ಅವರು ಪಕ್ಷನ ಡಿಸಾಲ್ವ್ ಮಾಡಬೇಕು. ಇನ್ನೇನಿದೆ? ಇಂಥ ಉಪಚುನಾವಣೆಯಲ್ಲಿ ಮೊಮ್ಮಗನ್ನೇ ಗೆಲ್ಸ್ಕೋದು ಪಕ್ಷ ಯಾಕೆ ಬೇಕು? ಬರೀ ಒಕ್ಕಲಿಗರನ್ನ ನೀವು ಬಳಸ್ಕೊಂಡು ಬಳಸ್ಕೊಂಡು ನಿಮ್ಮ ಸ್ವಾರ್ಥನೇ ಸಾಧನೆ ಮಾಡ್ಕೊಂಡು ಹೋದರೆ ಇವತ್ತು ಸಮಾಜ ಒಪ್ತಲ್ವ ನಿಮ್ಮನ್ನು? ಏನು ಮೇಜರ್ ಕಮ್ಯುನಿಟಿ ಏನಿದೆ ಆ ಸಮಾಜದಿಂದ ನೀವು ಪಕ್ಷ ಉಳ್ಕೊಂಡಿತ್ತು, ನಿಮ್ಮಿಂದ ನಿರೀಕ್ಷೆ ಮಾಡ್ದೆಲ್ಲ ಹುಸಿ ಆಗ್ತಾ ಇದೆಯಲ್ಲ. ನೀವು ಒಕ್ಕಲಿಗರ ಶಕ್ತಿನ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದೀರಿ, ನಿಮ್ಮ ಕುಟುಂಬಕ್ಕೆ ಇವತ್ತು ಬಳಸ್ಕೊತಾ ಇದ್ದೀರಿ, ನಿಮ್ಮ ಮೊಮ್ಮಗನ್ನೇ ನೀವು ಗೆಲ್ಸ್ಕೊಂಡು ಹೋಗಿಲ್ಲ ಅಂದಮೇಲೆ ಇನ್ನೂ ಶಾಸಕನ ಗೆಲ್ಲಿಸ್ತೀರಿ ನೀವು ಮುಂದಕ್ಕೆ. ಹಾಗಾಗಿ ನೀವು ತೀರ್ಮಾನ ಮಾಡಿ ಶಾಸಕರಂತ ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ನಿಮ್ಮ JDSನ ನಾಯಕರು ಸರ್, ನಿಮ್ಮ ಸ್ನೇಹಿತರ ಬಗ್ಗೆ ಹೇಳ್ತೇನೆ. ನಿಮ್ಮ ಸ್ನೇಹಿತರು ಏನಾದರೂ ನಿಮ್ಗಾದಂಥ ಪರಿಸ್ಥಿತಿ ಬಂತು ಅನ್ನುವಂಥ ಕಾರಣಕ್ಕೆ ನಿಮ್ಮನ್ನೇನಾದ್ರು ಸಂಪರ್ಕ ಮಾಡಿದ್ರೆ ಕಾಂಗ್ರೆಸ್ ಕರ್ಕೊಂಡು ಹೋಗ್ತೀರಾ?
ಬಂದರೆ ನಾನು ಅವ್ರನ್ನ ಖಂಡಿತ ಅವ್ರನ್ನ ಸ್ವಾಗತ ಮಾಡ್ತೀನಿ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಅದರಲ್ಲೇನು ಅನುಮಾನ ಅಷ್ಟೇ ಬೇಕಾಗಿತ್ತು ತೊಂದರೆ.
ಇದಿಷ್ಟು CP Yogeshwar ಅವರ ಮಾತು. ಕ್ಯಾಮ್ರಾ ಮಾದೇವಸ್ವಾಮಿ ಕರುಣೆಗಲ, Republic Kannada, ರಾಮನಗರ. ಚನ್ನಪಟ್ಟಣದ ನೂತನ ಶಾಸಕರಾಗಿರುವಂತಹ CP Yogeshwar ಅವರು ಕೂಡ ಇವತ್ತು ಚನ್ನಪಟ್ಟಣದ ಅಭಿವೃದ್ಧಿಗೆ ಪಣ ತೊಟ್ಟು ನಿಂತಿದ್ದಾರೆ. ಸಾಕಷ್ಟು ಇವತ್ತು ಸಭೆಗಳನ್ನು ಕೂಡ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಮ್ಮೊಟ್ಟಿಗೆ CP Yogeshwar ಅವರಿಂದ ಮಾತಾಡ್ಸ್ತೇನೆ. ಸರ್, ಈಗಾಗಲೇ ನೂತನ ಶಾಸಕರಾಗಿ ಆಯ್ಕೆಯಾಗಿದ್ದೀರಿ, ಚನ್ನಪಟ್ಟಣ ನಿಮಗೇನು ಹೊಸದೇನಲ್ಲ, ಹೇಗಿದೆ ಸರ್ ಮುಂದಿನ ನಿಮ್ಮ ಗುರಿಗಳು, ಅಭಿವೃದ್ಧಿಯ ಯೋಜನೆಗಳು?
ಭಾಳ ಕಠಿಣವಾದಂಥ ಚಾಲೆಂಜ್ಗಳಿದೆ. ಈಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕುಮಾರಸ್ವಾಮಿಯವರ ಅಸಡ್ಡೆಯಿಂದ, ಉದಾಸೀನದಿಂದ, 6-7 ವರ್ಷದಿಂದ ಸರಿಯಾದಂಥ ವ್ಯವಸ್ಥಿತವಾಗಿ ತಾಲೂಕಿನ ಆಡಳಿತ ನಡೀತಾ ಇರಲಿಲ್ಲ. ಎಲ್ಲ ಅಸ್ತವ್ಯಸ್ತ ಆಗಿತ್ತು, ಅವ್ಯವಸ್ಥೆ ಆಗಿತ್ತು. ಅದನ್ನು ಸರಿ ಮಾಡಬೇಕಾದಂಥ ಕೆಲಸ ಭಾಳ ಇದೆ. ಇವತ್ತು ಚನ್ನಪಟ್ಟಣ ನಗರದ ಸಭೆ ಕರೆದಿದ್ದೀನಿ. ಈಗ ಇನ್ನು 2-3 ದಿವಸದಲ್ಲಿ ಗ್ರಾಮೀಣ ಪ್ರದೇಶ ಸಭೆ ಕರೆದಿದ್ದೀವಿ. ಹಾಗೆ ಹಂತ ಹಂತವಾಗಿ ಇದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಇದೆ, ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಡ್ತೀವಿ.
ಸರ್, ತಾವು ಹೇಳ್ತಾ ಇದ್ದೀರಿ ಸರ್, ಕಾಂಗ್ರೆಸ್ನ ಏನು JDSನ ಹಲವು ನಾಯಕರುಗಳು ಕೂಡ ಹೇಳ್ತಿರೋ ಪಕ್ಷದಲ್ಲಿ ಅಸ್ತಿತ್ವ ಇಲ್ಲ ಅಂತ ಅನ್ನುವಂಥ ಕಾರಣಕ್ಕೆ ಕಾಂಗ್ರೆಸ್ ಸೇರ್ಪಡೆಯಾಗುವಂಥ ಸಾಧ್ಯತೆಗಳಿದೆ ಅಂತ. ಆ ನಿಟ್ಟಿನಲ್ಲಿ ಏನಾದ್ರು ತಾವು ನಾಯಕತ್ವವನ್ನು ವಹಿಸ್ಕೋತೀರಾ ಸರ್?
ನಾನು ಹೇಳೋದನ್ನು ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಬಹಳ ಚಾಲೆಂಜ್ ಮಾಡಿಕೊಂಡು ದೇವೇಗೌಡರು, ಕುಮಾರಸ್ವಾಮಿಯವರು ಅವ್ರ ಮಗ ನಿಖಿಲ್ ಅವ್ರನ್ನ ತಂದು ತಾಲೂಕಲ್ಲಿ ಚುನಾವಣೆ ನಿಲ್ಲಿಸಿದಾಗ್ಲೇ ಇದು JDSನ ಅಸ್ತಿತ್ವದ ವಿಚಾರ ಆಗಿತ್ತು. ಇಲ್ಲಿ ಸೋತ ಮೇಲೆ ಹಳೆ ಮೈಸೂರು ಭಾಗದಲ್ಲಿ ರಾಮನಗರ ಜಿಲ್ಲೆನೇ JDSನ ಹೃದಯ, ಅಲ್ಲೇ ಸೋತ ಮೇಲೆ ಇನ್ನೆಲ್ಲಿದೆ ಪಕ್ಷ? ಹಾಗಾಗಿ ನಾನು ಹೇಳ್ತಾ ಇರೋದು, ನಿಮ್ಮ ನಾಯಕರೇ, ದಂಡನಾಯಕರೇ ಸೋತೋಗಿದ್ದಾರೆ. ನೀವು ಸೈನಿಕರಿಗೆ ಏನಪ್ಪ ಕೆಲಸ ಇಲ್ಲಿ? ನೀವು ಬೇರೆ ಬೇರೆ ನಿಮ್ಮ ನಿಮ್ಮ ಅನುಕೂಲಗಳು ನೋಡ್ಕೋಬೇಕಾಗತ್ತೆ. ಸಾರ್ವಜನಿಕರ ಜೀವನದಲ್ಲಿ ಇರಬೇಕು ಅಂತಂದರೆ JDSಇಂದ ಭವಿಷ್ಯ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ. ಸತ್ಯನೂ ಕೂಡ ಇದು.
ಸರ್, ನಾನು ಹೇಳ್ತಾ ಇರೋದು ಈಗ ಕಾಂಗ್ರೆಸ್ನಿಂದ ಏನಾದ್ರು ಆ ಟಾಸ್ಕನ್ನು ನೀಡಿದ್ರೆ, JDSನ ನಾಯಕರನ್ನ ಕಾಂಗ್ರೆಸ್ಗೆ ಟಾಸ್ಕನ್ನು ನೀಡಿದ್ರೆ ತಾವು ಒಪ್ಕೊಂತೀರಾ ಸರ್?
ಒಂದು ನಿಮಿಷ ಅಣ್ಣ, ನಾನು ಯಾಕೆ ಒಪ್ಕೊಳ್ಳಲ್ರಿ? ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ಪಕ್ಷ ಏನು ಹೇಳುತ್ತೆ ನಾನು ಮಾಡೇ ಮಾಡ್ತೀನಿ. ಆದರೆ ನಾನು ಹೇಳೋದು ನಮ್ಗೆ ಅವಶ್ಯಕತೆ ಇಲ್ಲ. 139 ಜನ ಶಾಸಕರಿದ್ದೀವಿ. JDSನ ಶಾಸಕರು ಇವತ್ತು ಅವ್ರ ಪಕ್ಷ ನಶಿಸೋಗ್ತಾ ಇರೋದ್ರಿಂದ ಪರ್ಯಾಯವಾಗಿ ಅವರೇ ಆಲೋಚನೆ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಈಗ ಏನು ರಾಜ್ಯದ ಜನತೆ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೀನಿ. ಈಗ ಚಾಲೆಂಜ್ ಮಾಡಿದಂಥ ದೇವೇಗೌಡರು ಸಕ್ಸಸ್ ಆಗಿಲ್ಲ ಅಂದಮೇಲೆ ಅವರು ಪಕ್ಷನ ಡಿಸಾಲ್ವ್ ಮಾಡಬೇಕು. ಇನ್ನೇನಿದೆ? ಇಂಥ ಉಪಚುನಾವಣೆಯಲ್ಲಿ ಮೊಮ್ಮಗನ್ನೇ ಗೆಲ್ಸ್ಕೋದು ಪಕ್ಷ ಯಾಕೆ ಬೇಕು? ಬರೀ ಒಕ್ಕಲಿಗರನ್ನ ನೀವು ಬಳಸ್ಕೊಂಡು ಬಳಸ್ಕೊಂಡು ನಿಮ್ಮ ಸ್ವಾರ್ಥನೇ ಸಾಧನೆ ಮಾಡ್ಕೊಂಡು ಹೋದರೆ ಇವತ್ತು ಸಮಾಜ ಒಪ್ತಲ್ವ ನಿಮ್ಮನ್ನು? ಏನು ಮೇಜರ್ ಕಮ್ಯುನಿಟಿ ಏನಿದೆ ಆ ಸಮಾಜದಿಂದ ನೀವು ಪಕ್ಷ ಉಳ್ಕೊಂಡಿತ್ತು, ನಿಮ್ಮಿಂದ ನಿರೀಕ್ಷೆ ಮಾಡ್ದೆಲ್ಲ ಹುಸಿ ಆಗ್ತಾ ಇದೆಯಲ್ಲ. ನೀವು ಒಕ್ಕಲಿಗರ ಶಕ್ತಿನ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದೀರಿ, ನಿಮ್ಮ ಕುಟುಂಬಕ್ಕೆ ಇವತ್ತು ಬಳಸ್ಕೊತಾ ಇದ್ದೀರಿ, ನಿಮ್ಮ ಮೊಮ್ಮಗನ್ನೇ ನೀವು ಗೆಲ್ಸ್ಕೊಂಡು ಹೋಗಿಲ್ಲ ಅಂದಮೇಲೆ ಇನ್ನೂ ಶಾಸಕನ ಗೆಲ್ಲಿಸ್ತೀರಿ ನೀವು ಮುಂದಕ್ಕೆ. ಹಾಗಾಗಿ ನೀವು ತೀರ್ಮಾನ ಮಾಡಿ ಶಾಸಕರಂತ ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ನಿಮ್ಮ JDSನ ನಾಯಕರು ಸರ್, ನಿಮ್ಮ ಸ್ನೇಹಿತರ ಬಗ್ಗೆ ಹೇಳ್ತೇನೆ. ನಿಮ್ಮ ಸ್ನೇಹಿತರು ಏನಾದರೂ ನಿಮ್ಗಾದಂಥ ಪರಿಸ್ಥಿತಿ ಬಂತು ಅನ್ನುವಂಥ ಕಾರಣಕ್ಕೆ ನಿಮ್ಮನ್ನೇನಾದ್ರು ಸಂಪರ್ಕ ಮಾಡಿದ್ರೆ ಕಾಂಗ್ರೆಸ್ ಕರ್ಕೊಂಡು ಹೋಗ್ತೀರಾ?
ಬಂದರೆ ನಾನು ಅವ್ರನ್ನ ಖಂಡಿತ ಅವ್ರನ್ನ ಸ್ವಾಗತ ಮಾಡ್ತೀನಿ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಅದರಲ್ಲೇನು ಅನುಮಾನ ಅಷ್ಟೇ ಬೇಕಾಗಿತ್ತು ತೊಂದರೆ.
ಇದಿಷ್ಟು CP Yogeshwar ಅವರ ಮಾತು. ಕ್ಯಾಮ್ರಾ ಮಾದೇವಸ್ವಾಮಿ ಕರುಣೆಗಲ, Republic Kannada, ರಾಮನಗರ.